ಎಲ್ಲರಿಗೂ ನಮಸ್ಕಾರ. ದೇಹಾಂಗದಾನ ಸಾಹಿತ್ಯ ವೇದಿಕೆಯವರು ಆಯೋಜಿಸಿರುವ ದೇಹಾಂಗದಾನದ ಕುರಿತು ಮಹತ್ವ ಮತ್ತು ಅದರ ಅನಿಸಿಕೆಯನ್ನು ಈಗ ನಾನು ಓದುತ್ತಿದ್ದೇನೆ. ದೇಹಾಂಗದಾನ ಅಥವಾ ಅಂಗದಾನ, ಆರ್ಗನ್ ಡೊನೇಷನ್ ಎನ್ನುವುದು ಜೀವಂತ ಅಥವಾ ಮೃತದೇಹದಿಂದ ಅಂಗಗಳನ್ನು ದಾನವಾಗಿ ನೀಡುವ ಪ್ರಕ್ರಿಯೆ. ಇದು ರೋಗಿಗಳ ಪ್ರಾಣವನ್ನು ಉಳಿಸಲು ಮತ್ತು ಅವರ ಜೀವನದ ಗುಣಾತ್ಮಕತೆ ಹೆಚ್ಚಿಸಲು ಅತ್ಯಂತ ಸಹಾಯಕವಾಗಿದ್ದು, ಮಾನವೀಯತೆಯ ಉನ್ನತ ರೂಪವಾಗಿದೆ. ದೇಹಾಂಗದಾನ ಮಹತ್ವ: ಜೀವ ಉಳಿಸುವ ಕಾರ್ಯ. ಅಂಗದಾನದಿಂದ ಹೃದಯ, ಯಕೃತ್ತುಗಳು, ಶ್ರವಣ ಯಂತ್ರಗಳು ಮತ್ತು ಕಣ್ಣುಗಳಂತಹ ಅವಯವಗಳನ್ನು ಬೇಕಾದವರಿಗೆ ಪೂರೈಸಬಹುದು. ಒಂದು ಅಂಗದಾನವು ಕನಿಷ್ಠ 8 ಜನರ ಪ್ರಾಣವನ್ನು ಉಳಿಸಬಹುದು. ಜೀವನದ ಗುಣಾತ್ಮಕತೆ: ಅಂಗದಾನವು ದುರ್ಬಲ ಕಾಯಿಲೆಗಳಿಂದ ಬಾಧಿತರಾದವರ ಶ್ರೇಷ್ಠ ಜೀವನದ ಅವಕಾಶವನ್ನು ಒದಗಿಸುತ್ತದೆ. ಅಪಾಯದಲ್ಲಿರುವ ಕುಟುಂಬಗಳಿಗೆ ಶಾಂತಿ: ಮೃತದೇಹದ ಅಂಗಗಳನ್ನು ದಾನ ಮಾಡುವ ಮೂಲಕ ಮೃತರ ಕುಟುಂಬಗಳು ತಮ್ಮ ಕಳೆದುಕೊಂಡವರ ಸ್ಮರಣೆಯನ್ನು ಶ್ರದ್ಧೆಯಿಂದ ಉಳಿಸಬಹುದು. ಮಾನವೀಯ ಸೇವೆ: ಇದು ಮಾನವೀಯತೆಯನ್ನು ಮೇಲಕ್ಕೆತ್ತುವ ಒಂದು ಮಹತ್ತರ ಕಾರ್ಯವಾಗಿದೆ. ಏಕೆಂದರೆ ಇದು ಬೇರೆ ಯಾರಾದರೂ ಬಾಳಿನ ನವೀಕರಣವನ್ನು ಅನುಭವಿಸಲು ಅವಕಾಶ ನೀಡುತ್ತದೆ. ಸ್ವಯಂ ತೃಪ್ತಿ: ಇತರರ ಪ್ರಾಣ ಉಳಿಸಿದ ಸಂತೋಷವು ದಾನಿಯ ಜೀವನವನ್ನು ಹೆಚ್ಚು ಅರ್ಥಪೂರ್ಣವಾಗಿಸುತ್ತದೆ. ಆರ್ಥಿಕ ನೆರವು: ಕೆಲವು ದೇಶಗಳಲ್ಲಿ ಅಂಗದಾನವು ಆರೋಗ್ಯ ಸೇವೆಯ ಖರ್ಚು ತಗ್ಗಿಸಲು ಸಹಾಯ ಮಾಡುತ್ತದೆ. ವೈಜ್ಞಾನಿಕ ಪ್ರಗತಿ: ದಾನ ಮಾಡಿದ ಅಂಗಗಳನ್ನು ವೈದ್ಯಕೀಯ ಸಂಶೋಧನೆಗೆ ಬಳಸುವ ಮೂಲಕ ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಬಹುದು. ಕರ್ಮ ಸಿದ್ಧಾಂತ: ಈ ಕಾರ್ಯವು ಒಳ್ಳೆಯ ಧಾರ್ಮಿಕ ಅಭಿಪ್ರಾಯಗಳು ಸಹ ಒಪ್ಪುತ್ತದೆ. ದೇಹಾಂಗದಾನ ಮಾಡುವ ಪ್ರಕ್ರಿಯೆ. ಅಂಗದಾನಕ್ಕೆ ಸಮ್ಮತಿ: ಅಂಗದಾನ ಮಾಡಲು ದಾನಿಗಳು ಸ್ವಯಂ ಸಮ್ಮತಿ ಪತ್ರವನ್ನು ಸಹಿ ಮಾಡಬೇಕು. ಇದು ಸ್ಥಳೀಯ ಆರೋಗ್ಯ ಸಂಸ್ಥೆಗಳಲ್ಲಿ ಅಥವಾ ಅಧಿಕೃತ ವೆಬ್ಸೈಟ್ಗಳಲ್ಲಿ ಲಭ್ಯವಿದೆ. ಕುಟುಂಬದ ಸಮ್ಮತಿ: ಮೃತದೇಹದ ಅಂಗದಾನ ಮಾಡಲು ಕುಟುಂಬದ ಸದಸ್ಯರ ಸಹಕಾರ ಅತಿ ಮುಖ್ಯವಾಗಿದೆ. ನೋಂದಣಿ ಪ್ರಕ್ರಿಯೆ: ಪ್ರತಿಷ್ಠಿತ ಸಂಘಟನೆ ಅಥವಾ ಅಂಗದಾನ ಸಂಸ್ಥೆಯೊಂದಿಗೆ ನೋಂದಾಯಿಸಿಕೊಳ್ಳಬೇಕು. ವೈದ್ಯಕೀಯ ಪರೀಕ್ಷೆ: ಅಂಗದಾನ ಮಾಡಲು ದೇಹದ ಆರೋಗ್ಯವನ್ನು ಪರಿಶೀಲಿಸಲಾಗುತ್ತದೆ. ಕೆಲವರು ಜೀವನ ದಾನ ಮಾಡಬಹುದು. ಹಾಗೆ ಕೊನೆ ಹಂತದಲ್ಲಿ ಬಳಸಬಹುದಾದ ಅಂಗಗಳು. ಪ್ರತಿಜ್ಞೆ ಬೋಧನೆ: ದಾನಿಗಳ ಕುಟುಂಬ ಮತ್ತು ಸಮುದಾಯದೊಂದಿಗೆ ಇತರರಿಗೆ ಮಾದರಿಯಾಗಲು ಈ ಕೆಲಸವನ್ನು ಹಂಚಿಕೊಳ್ಳುವುದು ಮುಖ್ಯ.
ಅಂಗದಾನ ಮಾಡುವ ವಿಧಾನಗಳು. ಜೀವಂತ ದಾನ. ಈ ಮಾದರಿಯಲ್ಲಿ ದಾನಿಗಳು ಸ್ವಯಂ ಹಸ್ತಾಂತರದ ಮೂಲಕ ಜೀವನಾಮೃತ ಅಂಗಗಳನ್ನು ನೀಡುತ್ತಾರೆ. ಉದಾಹರಣೆಗೆ ಒಂದು ಬಿರುಕು ಅಥವಾ ಯಕೃತ್ತಿನ ಭಾಗ. ಮೃತದೇಹದ ದಾನ. ದೇಹದ ಅಗತ್ಯ ಲಿಂಗಗಳನ್ನು ಹೃದಯ ನಿಲ್ಲದೆ ಮೃತಪಟ್ಟ ಬಳಿಕ ತೆಗೆದುಕೊಳ್ಳಲಾಗುತ್ತದೆ. ಪೂರ್ಣ ದೇಹದ ದಾನ. ಕೆಲವರು ತಮ್ಮ ದೇಹವನ್ನು ಸಂಪೂರ್ಣವಾಗಿ ವೈದ್ಯಕೀಯ ಶಿಕ್ಷಣ ಅಥವಾ ಸಂಶೋಧನೆಗೆ ದಾನ ಮಾಡುತ್ತಾರೆ. ಧಾರ್ಮಿಕ ಮತ್ತು ಸಾಮಾಜಿಕ ಪ್ರಭಾವ. ಭಾರತದಲ್ಲಿ ಹಲವು ಧಾರ್ಮಿಕ ಮತ್ತು ಸಾಮಾಜಿಕ ಅಡೆತಡೆಗಳು ಇದ್ದರೂ ಹೆಚ್ಚಿನ ಸಂಘಟನೆಗಳು ಮತ್ತು ಧಾರ್ಮಿಕ ಗುರುಗಳು ಅಂಗದಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಾರಾಂಶ: ದೇಹಾಂಗದಾನವು ಮಾನವೀಯತೆ ಪರಕಾಯ ಪ್ರಯೋಗವಾಗಿದೆ. ಇದು ಕೇವಲ ವಿಧಿಯೊಂದಿಗೆ ಪೈಪೋಟಿ ಮಾಡುತ್ತದೆ ಎನ್ನುವುದು ಅನ್ನಿಸುವುದು ಮಾತ್ರವಲ್ಲ, ಜೀವನದ ಹಿರಿಮೆಯನ್ನು ಸಾರುತ್ತದೆ. ಹೀಗಾಗಿ ದಾನ ಮಾಡಿದ ಸಾವಿರಾರು ದಾನಿಗಳು ಈ ಪ್ರಪಂಚಕ್ಕೆ ಅನನ್ಯ ತ್ಯಾಗದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ನಾವು ಅವುಗಳನ್ನು ಅನುಸರಿಸುತ್ತಾ ತಯಾರಾಗಿದೆಯೇ ಎನ್ನೋಣ. ಮತ್ತು ದೇಹಾಂಗ ದಾನವನ್ನು ನಾವು ಪ್ರತಿಯೊಬ್ಬರೂ ಮಾಡಬೇಕು. ಯಾಕೆಂದರೆ ನಾವು ಬರುವಾಗ ಏನೂ ತರಲಿಲ್ಲ, ಹೋಗುವಾಗ ಏನನ್ನೂ ಕೊಂಡೊಯ್ಯುವುದಿಲ್ಲ. ಬಂದು ಹೋಗುವ ನಡುವೆ ಈ ಬದುಕಿನಲ್ಲಿ ದೇಹವನ್ನು ದಾನ ಮಾಡಿದರೆ ಎಷ್ಟೋ ಜನಕ್ಕೆ ಉಪಯೋಗವಾಗುತ್ತೆ. ನಮ್ಮ ಕಣ್ಣುಗಳು ನಾಲ್ಕು ಜನಕ್ಕೆ ಉಪಯೋಗವಾಗುತ್ತದೆ. ಚರ್ಮದಿಂದ, ಈ ರಕ್ತದಾನದಿಂದ ಎಷ್ಟೋ ಜನ ಜೀವ ಉಳಿಸಿದಂತಾಗುತ್ತದೆ. ದಯವಿಟ್ಟು ಎಲ್ಲರೂ ಅಂಗಾಂಗ ದಾನವನ್ನು ಮಾಡಿ ಪುನೀತರಾಗಿ ಜೀವನ ಸಾರ್ಥಕಗೊಳಿಸಿ. ನನ್ನ ಹೆಸರು ಸಿ.ಪಿ. ರಾಧಾ. ಸಂತೋಷ. ಅವಕಾಶಕ್ಕಾಗಿ ಧನ್ಯವಾದಗಳು.